ಅಕಾಡೆಮಿ ಬೆಂಗಳೂರು ಹಾಗೂ ಶ್ರೀ ಸುಭಾಶ್ಚಂದ್ರ ಪಾಟೀಲ್ ಸ್ಮಾರಕ ಜನಕಲ್ಯಾಣ ಟ್ರಸ್ಟ್ ಪಾಳಾ ಕಲಬುರಗಿ ಇವರ ಸಹಯೋಗದೊಂದಿಗೆ ಹಮ್ಮಿಕೊಂಡಿರುವಂತಹ ವಿಶ್ವ ರಂಗಭೂಮಿ ದಿನಾಚರಣೆ. ವಿಶ್ವ ಒಂದು ರಂಗಭೂಮಿ, ಆ ದೇವನೇ ಸೂತ್ರಧಾರ. ನಾವು ನೀವೆಲ್ಲ ಆ ಸೂತ್ರಧಾರನ ನಿರ್ದೇಶನದಂತೆ ನಟಿಸುವ ಪಾತ್ರಧಾರಿಗಳು ಮಾತ್ರ. ಎಲ್ಲರಿಗೂ ವಿಶ್ವ ರಂಗಭೂಮಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆಗೊಳಿಸಿರುವಂತಹ ಕರ್ನಾಟಕ ರಾಜ್ಯ ನೀತಿ ಮತ್ತು ಯೋಜನಾ ಆಯೋಗ ಬೆಂಗಳೂರು ಉಪಾಧ್ಯಕ್ಷರಾಗಿರ್ತಕ್ಕಂತಹ ಹಾಗೂ ಆಳಂದ ಮತಕ್ಷೇತ್ರದ ಶಾಸಕರು, ಈ ಭಾಗದ ಸಜ್ಜನ ರಾಜಕಾರಣಿಗಳು, ಸಮಾಜಮುಖಿ ಚಿಂತನೆ, ಸಮಾಜ ಸೇವೆ, ತಮ್ಮದಾದ ತಾತ್ವಿಕ ನಿಲುವುಗಳಿಗೆ ಬದ್ಧರಾಗಿ, ಶುದ್ಧರಾಗಿ, ಕಂಕಣ ಬದ್ಧರಾಗಿ, ಸತ್ಯ ನ್ಯಾಯ ನಿಷ್ಠೆಗೆ, ನೇರ ನುಡಿ, ಸರಳ ನಡೆಗೆ ಹೆಸರಾಗಿರ್ತಕ್ಕಂಥ ಮಾನ್ಯ ಬಿ ಆರ್ ಪಾಟೀಲರು ಈ ಕಾರ್ಯಕ್ರಮವನ್ನು ಉದ್ಘಾಟನೆಗೊಳಿಸಿರ್ತಕ್ಕಂಥದ್ದು ಈ ಕಾರ್ಯಕ್ರಮದ ಘನತೆ ಹೆಚ್ಚಿದೆ ಅಂತ ಹೇಳಲಿಕ್ಕೆ ತುಂಬಾ ಖುಷಿಯಾಗ್ತದೆ. ಮುಖ್ಯ ಅತಿಥಿಗಳಾಗಿರುವಂತಹ ಶ್ರೀ ಬಿ ಎಲ್ ಶೇಖ್, ಕರ್ನಾಟಕ ನಾಗ ನಾಟಕ ಅಕಾಡೆಮಿ ಬೆಂಗಳೂರಿನ ಮಾಜಿ ಅಧ್ಯಕ್ಷರು. ಇವರು ಬಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಲಿಂಗದಳ್ಳಿಯ ಒಂದೇ ಒಂದು ಮುಸ್ಲಿಂ ಕುಟುಂಬ. ಆ ಒಂದೇ ಒಂದು ಕುಟುಂಬದ ಬಾಷಾ ಸಾಹೇಬ್ ಹಾಗೂ ಶಹನಾಜ್ ಬಿ ದಂಪತಿಗಳ ಮೂರನೆಯ ಮಗನಾಗಿ ಜನಿಸಿರ್ತಕ್ಕಂಥ ಶೇಖ್ ಅವರು ಕಾಶೇಶ್ವರ ಮಠದಲ್ಲಿ ಸಂಗೀತ ಅಭ್ಯಾಸವನ್ನ ಮಾಡುವ ಮೂಲಕ ಹಳ್ಳಿ ಹಳ್ಳಿಯಲ್ಲಿ ನಾಟಕಗಳನ್ನ ಕಲಿಸುವ ಮೂಲಕ ಶೇಖ್ ಮಾಸ್ತರ್ರಂದೇ ಪ್ರಖ್ಯಾತಿಯನ್ನು ಪಡೆದರು. ಅವರು ಇಂದಿನ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರುವುದು ಈ ಕಾರ್ಯಕ್ರಮದ ಅರ್ಥವನ್ನು ಹೆಚ್ಚಿಸಿದೆ ಅಂತ ಹೇಳಕ್ಕೆ ತುಂಬಾ ಖುಷಿಯಾಗ್ತದೆ. ನಮ್ಮವರೇ ಆಗಿರುವ ಕಲಬುರಗಿಯ ಪತ್ರಗಾರ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕರಾಗಿರುವ ಸಾಹಿತಿಗಳಾಗಿರುವ ಡಾಕ್ಟರ್ ವೀರಶೆಟ್ಟಿ ಗಾರಂಪಳ್ಳಿ ಅವರು ಇನ್ನೇನೋ ಬರ್ತಾ ಇದ್ದಾರೆ. ಕಲಬುರಗಿಯ ರಂಗ ಮಾಧ್ಯಮಕ್ಕೆ ತಮ್ಮ ಅಭೂತಪೂರ್ವ ಸೇವೆಯ ಮೂಲಕ ರಂಗು ತಂದುಕೊಟ್ಟ ರಂಗಕರ್ಮಿಗಳಾದ ಅಕ್ಕ ಶ್ರೀಮತಿ ಶಾಂತಾ ಭೀಮಚಂದ್ರರಾವ್ ಅವರೇ, ನಾಟಕ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಈ ಭಾಗದ ರಂಗಭೂಮಿ ನಾಯಕ ನಟನೆಂದೇ ಜನರ ಮನದಲ್ಲಿ ಮನೆ ಮಾಡಿರ್ತಕ್ಕಂಥ ಮಲ್ಕೂಟ್ ಸಿದ್ಧಲಿಂಗಯ್ಯ ಸ್ವಾಮಿಗಳವರೇ, ಕಲಬುರಗಿಯ ರಂಗ ನಿರ್ದೇಶಕರಾಗಿರುವ ಡಾಕ್ಟರ್ ವಿಶ್ವರಾಜ್ ಪಾಟೀಲ್ರವರೇ, ಕಲಬುರಗಿಯ ರಂಗ ಸಂಘಟನೆಯ ಮೂಲಕ ಹೆಸರು ಮಾಡಿರ್ತಕ್ಕಂಥ ಮಾನ್ಯ ಡಾಕ್ಟರ್ ಕೆ ಲಿಂಗಪ್ಪ ಸರ್ ಅವರೇ, ಸಮಾಜಮುಖಿ ಕಾರ್ಯಕ್ರಮಗಳ ಮೂಲಕ ಜನಮನದಲ್ಲಿ ಮನೆ ಮಾಡಿರುವ ಶ್ರೀ ಸುಭಾಷ್ ಚಂದ್ರ ಪಾಟೀಲ್ ಪಾಳ ಟ್ರಸ್ಟ್ ಕಲಬುರಗಿ ಅಧ್ಯಕ್ಷರಾಗಿರ್ತಕ್ಕಂಥ ಶರಣಗೌಡ ಪಾಟೀಲ್ ಪಾಳಾರವರೇ, ಜನಕಲ್ಯಾಣ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಶ್ರೀಮತಿ ಈರಮ್ಮ ಪಾಟೀಲ್ರವರೇ, ಕರ್ನಾಟಕ ನಾಟಕ ಅಕಾಡೆಮಿ ಬೆಂಗಳೂರಿನ ರಿಜಿಸ್ಟರ್ ಆಗಿರ್ತಕ್ಕಂಥ ಶ್ರೀಮತಿ ನಿರ್ಮಲಾ ಮಠಪತಿಯವರೇ, ಎಲ್ಲ ಮಾಧ್ಯಮ ಮಿತ್ರರೇ, ರಂಗಾಸಕ್ತರೇ, ಕಲಾ ಪೋಷಕರೇ, ಪ್ರಶಸ್ತಿ ಪುರಸ್ಕೃತ ಸಾಧಕರೇ, ಇಂದು ಅಂತಾರಾಷ್ಟ್ರೀಯ ರಂಗಭೂಮಿ ದಿನಾಚರಣೆ. ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಮಾರ್ಚ್ ಇಪ್ಪತ್ತೇಳರಂದು ಗ್ರೀಸಿನ ಸಂಸ್ಥೆ ಇದನ್ನು ಆರಂಭಿಸಿತು. ಕ್ರಿಸ್ತಪೂರ್ವ ಐದುನೂರ ಮೂವತ್ನಾಲ್ಕರಲ್ಲಿ ಗ್ರೀಸ್ನ ಅಥೆನ್ಸ್ನಲ್ಲಿ ಥಿಯೇಟರ್ ಆಫ್ ಡಯೋನಿಸಸ್ ಅಂತಕ್ಕಂಥಲ್ಲಿ ಯುರಿಪಿಡಿಸ್ ಮತ್ತು ಪ್ಲಸ್ ರವರ ನಾಟಕಗಳು ಪ್ರದರ್ಶನಗೊಂಡಿರ್ತಕ್ಕಂಥದ್ದು. ಗ್ರೀಕ್ನ ಅರಿಸ್ಟಾಟಲ್ನ ರುದ್ರ ನಾಟಕಗಳು ವಿಶ್ವದಾದ್ಯಂತ ತುಂಬಾ ಪ್ರಸಿದ್ಧಿಯನ್ನು ಪಡೆದವು. ಈ ಗ್ರೀಕ್ ನಾಟಕಗಳನ್ನು ನಾವು ಮೂರು ಪ್ರಕಾರಗಳಲ್ಲಿ ನೋಡ್ತೀವಿ: ಟ್ರಾಜಿಡಿ, ಕಾಮಿಡಿ ಮತ್ತು ಕ್ರಿಟಿಕ್ ಅಂತ. ಅಭೂತಪೂರ್ವವಾಗಿರ್ತಕ್ಕಂಥ ಹೆಸರು ಮಾಡಿದರು. ಅವರ ಹ್ಯಾಮ್ಲೆಟ್, ಮ್ಯಾಕ್ಬೆತ್, ಒಥೆಲ್ಲೋ ಈ ನಾಟಕಗಳು ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ಪ್ರತಿಧ್ವನಿಗೊಂಡವು. ಫ್ರೆಂಚ್ ಬರಹಗಾರ ಮೇರಿಯರ್, ಆಧುನಿಕ ವಾಸ್ತವ ರಂಗ ಹೆನ್ರಿಕ್ ಇಬ್ಸನ್ ರವರು ರಂಗಭೂಮಿ ಬೆಳಕಿಗೆ ತುಂಬಾ ಪ್ರಯತ್ನವನ್ನು ಪಟ್ಟರು. ಭಾರತದ ಮಟ್ಟಿಗೆ ಹೇಳೋದಾದರೆ ಸಂಸ್ಕೃತ ನಾಟಕಗಳು ತುಂಬಾ ಹೆಸರನ್ನು ತಂದುಕೊಟ್ಟವು. ಅದರಲ್ಲಿ ಶೂದ್ರಕ, ಭಾಸ, ಕಾಳಿದಾಸರವರ ಶಾಕುಂತಲ ನಾಟಕ, ಮೇಘದೂತ ನಾಟಕಗಳು ಅವಿಸ್ಮರಣೀಯವಾಗಿ ಕಂಡುಬಂದವು. ನಾಟ್ಯಶಾಸ್ತ್ರದ ಕರ್ತೃ ಆಗಿರ್ತಕ್ಕಂತಹ ಭರತ ಹೇಳುವಂತೆ ವಿಭಾವ ಅನುಭಾವ ವ್ಯಭಿಚಾರಿ ಸಂಯೋಗಾಗ್ರಹ ರಸನಿಷ್ಪತ್ತಿ ಅಂತ ಹೇಳ್ತಾರೆ. ಅಂದ್ರೆ ಒಬ್ಬ ಪಾತ್ರಧಾರಿ ರಂಗದ ಮೇಲೆ ಅಭಿನಯ ಮಾಡಬೇಕಾದ್ರೆ, ಉದಾಹರಣೆಗೆ ರಾಮನ ಪಾತ್ರವನ್ನು ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನ ನಾವು ರಂಗದ ಮೇಲೆ ನೋಡಿದಾಗ ಮೂಲ ರಾಮ ಬೇರೆ, ಅವನ ಸ್ಥಾಯಿ ಭಾವ. ಆದ್ರೆ ಇವನು ಪಾತ್ರಧಾರಿ, ಅವನು ನಿಜವಾದ ರಾಮ ಅಲ್ಲ ಅಂತ ಪ್ರೇಕ್ಷಕರಿಗೆ ಗೊತ್ತಿರುತ್ತೆ. ಆದರೂ ಕೂಡ ಆ ಭಾವದಲ್ಲಿ ಒಂದಾಗಿ ಆ ಆನಂದವನ್ನ, ರಸಾಂದನವನ್ನು ಪಡಿತದಲ್ಲ. ಹಾಗಾಗಿ ವಿಭಾವ ಅನುಭಾವ ವ್ಯಭಿಚಾರಿ ಭಾವ ಸಂಯೋಗಾಗ್ರಹ ರಸ ನಿಷ್ಪತ್ತಿ ಅನ್ನತಕ್ಕಂಥ ಆ ನಮ್ಮ ಭಾರತದ ಭರತ ನಾಟ್ಯಶಾಸ್ತ್ರದ ಕೃತಿಯ ಮಾತು ಬಹಳ ತುಂಬಾ ಈ ರಂಗಭೂಮಿಗೆ ಸೂಕ್ತವೆನಿಸುತ್ತದೆ. ಹೀಗೆ ರಂಗಭೂಮಿ ತನ್ನ ಅಭೂತಪೂರ್ವ ಯಶಸ್ಸಿನಿಂದ ಎಲ್ಲೆಡೆ ಪಸರಿಸಿತು. ನಾಟಕಗಳು ಸಮಾಜದ ಪ್ರತಿಬಿಂಬ, ಸಮಾಜದ ಓರೆ ಕೋರೆಗಳನ್ನು ತಿದ್ದುವ ಮೂಲಕ ಸಮಾಜದ ನಿರ್ಮಾಣವನ್ನು ಮಾಡ್ತಕ್ಕಂಥ, ಸಮಾಜದಲ್ಲಿ ಶಾಂತಿ, ಸೌಹಾರ್ದತೆ, ಸಹಬಾಳ್ವೆಯನ್ನು ಮೂಡಿಸಲಿಕ್ಕೆ ರಂಗಭೂಮಿ ಸಾಕಷ್ಟು ಕೆಲಸವನ್ನು ಮಾಡಿದೆ. ವೀರ, ಹಾಸ್ಯ, ಕರುಣ, ಬಿಭತ್ಸ, ವೈರಾಗ್ಯ, ಶೃಂಗಾರ ರಸಗಳು ರಸಗಂಗೆಯಾಗಿ ಹರಿದವು. ಜನರ ಕಲ್ಯಾಣ ಕಣ್ಣಾಲೆಗಳನ್ನು ತೇವಗೊಳಿಸಿದವು. ಹೀಗೆ ಸಾಹಿತ್ಯ, ಸಂಗೀತ, ಸಂಭಾಷಣೆ, ವೇಷಭೂಷಣ, ಅಭಿನಯ, ನೃತ್ಯ, ಹೀಗೆ ಪಂಚ ಸೋಪಾನಗಳ ಸಮ್ಮಿಶ್ರಣವಾಗಿರ್ತಕ್ಕಂತಹ ಈ ನಾಟಕ ರಂಗಭೂಮಿ ಪ್ರೇಕ್ಷಕರಿಗೆ ಕಲಾ ರಸದೌತಣವನ್ನು ನೀಡ್ತಾ ಸಾಗಿತು. ಭೂಮಿಯ ಮೇಲೆ ಕಲ್ಪನಾ ಸಾಮ್ರಾಜ್ಯವನ್ನು ನಿರ್ಮಿಸ್ತಕ್ಕಂಥ ಸಾಮ್ರಾಟರಂದ್ರೆ ಅವರು ಕಲಾವಿದರು. ರಂಗಮಂಚದ ಮೇಲೆ ರಂಗು ರಂಗಿನ ವೇಷಭೂಷಣಗಳಿಂದ ಪ್ರವೇಶ ಮಾಡ್ತಕ್ಕಂಥ ಆ ಅಭಿನಯ ಚಕ್ರವರ್ತಿಯನ್ನ ನೋಡಿದರೆ, ಕಲಾವಿದನನ್ನ ಕಂಡ್ರೆ ಕೇಕೆ ಚಪ್ಪಾಳೆಗಳು, ಸ್ವಾಗತ, ಇಡೀ ಪ್ರೇಕ್ಷಕ ವರ್ಗವನ್ನೇ ತನ್ನತ್ತ ಸೆಳಿತಕ್ಕಂಥ, ಮಂತ್ರಮುಗ್ಧಗೊಳಿಸ್ತಕ್ಕಂಥ ಅಭಿನಯ ವಿಶಾರದ ಕಲಾವಿದರು ನಮ್ಮಲ್ಲಿ ಏನೂ ಕೊರತೆ ಇಲ್ಲ. ತಮ್ಮ ವೈಯಕ್ತಿಕ ಬದುಕಿನಲ್ಲಿ ಅದೆಷ್ಟೇ ಕಷ್ಟ ನೋವುಗಳಿದ್ರೂ ಅವನ್ನು ಬದಿಗೊತ್ತಿ ಬಣ್ಣದ ಬದುಕನ್ನು ಮಾತ್ರ ಪ್ರೇಕ್ಷಕರಿಗೆ ನೀಡತಕ್ಕಂತಹ ಈ ಕಲಾವಿದರಿಗೆ ನಾವು ಸಲ್ಯೂಟನ್ನು ಹೇಳಲೇಬೇಕು. ಸಾಮಾಜಿಕ, ಪೌರಾಣಿಕ, ಧಾರ್ಮಿಕ, ಹಾಸ್ಯ, ವಿಡಂಬನಾತ್ಮಕ ವಿಷಯಗಳ ಮೂಲಕ ಜನಮನವನ್ನು ಸೂರೆಗೊಳಿಸಿರ್ತಕ್ಕಂಥ ರಂಗಭೂಮಿ ಒಂದು ಅತ್ಯದ್ಭುತ ಕಲಾ ಪ್ರಪಂಚ. ಸಮಾಜದಲ್ಲಿ ನೈತಿಕತೆ ಅಧಪತನವಾಗದಂತೆ ಮಾನವೀಯ ಮೌಲ್ಯಗಳನ್ನು ಜನಮನಕ್ಕೆ ಮುಟ್ಟಿಸಲಿಕ್ಕೆ ಮಾಧ್ಯಮವಾಗಿ ರಂಗಭೂಮಿ ಕಾರ್ಯ ಮಾಡಿದೆ. ಸಿನಿಮಾ ರಂಗ ಒಂದು ಕಡೆ ಮುಗಿಲೆತ್ತರಕ್ಕೆ ಚಿಮ್ತಾ ಇದ್ದರೂ ಕೂಡ ರಂಗಭೂಮಿಯ ರಂಗು ಅಷ್ಟೊಂದು ಕಡಿಮೆ ಆಗಲಿಲ್ಲ. ಬಸವರಾಜ ಗುಡಿಗೇರಿಯ ರೈತನ ಮಕ್ಕಳು ಸಿಂಧೂರು ಲಕ್ಷ್ಮಣರಲ್ಲಿ ಸುಧೀರ್ ಅವರು, ಖಾನಾವಳಿ ಚೆನ್ನಿ ಪಾತ್ರದಲ್ಲಿ ಉಮಾಶ್ರೀ ಅವರು ಬಂದಿದ್ದಾರೆ ಅಂದ್ರೆ ಸಿನಿಮಾ ಥಿಯೇಟರ್ಗಳು ಖಾಲಿ ಬಿದ್ದಿದ್ದನ್ನು ನಾವು ಕಣ್ಣಾರೆ ಕಂಡಿದ್ದೇವೆ. ಅದು ರಂಗಭೂಮಿಯ ಸೊಬಗನ್ನ ಎತ್ತಿ ಹಿಡಿತದೆ. ನೈಜ ಕಲಾವಿದನ ಒಂದು ಕಲಾ ನೈಪುಣ್ಯಕ್ಕೆ ಇದು ಸಾಕ್ಷಿಯಾಗಿ ನಿಂತಿದೆ. ಅಂತಹ ಕಲಾವಿದರನ್ನ ನಾವು ಹೆಸರಿಸೋದಾದ್ರೆ Padmashri Sindodi Leela, S Malathi Poornima, Enagi Balappa, Indira Manvikar, doctor Hirannaiah, Subhadramma Mansur, Yamuna Murthy, Shankaraiah Ganti, Amar Hiremath, Prabhakar Satked, Swamirao Kulkarni, Babalgaon, Sandhya Hanaguntikar, Saraswati Chimbalagi, Ramananda Hirejavargi, Shivakumar ಸ್ವಾಮಿಗಳು, ಮಲಕೂಡ್ ಸಿದ್ಧಲಿಂಗ ಸ್ವಾಮಿಗಳು ನಮ್ಮ ಮಧ್ಯದಲ್ಲಿದ್ದಾರೆ. S M Hiremath, L B K Aldal, Ishwarappa Parthabad, Shobha Ranjolkar, ಹೀಗೆ ಪಟ್ಟಿ ಸಾಕ್ತಾ ಬರುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅಂತಹ, ಶಂಕರ್ ನಾಗ್ರಂತಹ, ನೀನಾಸಂ ಸತೀಶ್ರಂತಹ, ಅಷ್ಟೇ ಅಲ್ಲ ದರ್ಶನ್ ತೂಗುದೀಪರಂತಹ ಮಹಾನ್ ನಾಯಕ ನಟರನ್ನ ರಂಗಭೂಮಿ ಸಿನಿಮಾ ರಂಗಕ್ಕೆ ನೀಡಿದೆ ಅಂದ್ರೆ ನಾವು ಆಶ್ಚರ್ಯ ಪಡಬೇಕಾಗಿಲ್ಲ. ಹೀಗಾಗಿ ರಂಗಭೂಮಿ ಅದ್ಭುತ ಯಶಸ್ಸಿನ ಮೂಲಕ ಜನಮನದಲ್ಲಿ, ಜನಮಾನಸದಲ್ಲಿ ಅಚ್ಚಳಿಯದ ತನ್ನ ಹೆಜ್ಜೆಗಳ ಗುರುತುಗಳನ್ನು ಬಿಟ್ಟಿದೆ. ಹೀಗಾಗಿ ಅಂತಹ ರಂಗಭೂಮಿಯ ಈ ಶುಭ ದಿನದಂದು, ವಿಶ್ವ ರಂಗಭೂಮಿಯ ದಿನಾಚರಣೆ ದಿನದಂದು ಈ ಸುಭಾಷ್ ಚಂದ್ರ ಪಾಟೀಲ್ ಸ್ಮಾರಕ ಜನಕಲ್ಯಾಣ ಟ್ರಸ್ಟ್ನವರು ಆ ರಂಗಭೂಮಿಯ ಸೇವೆಗೆ ತಮ್ಮನ್ನು ತೊಡಗಿಸಿಕೊಂಡಿರ್ತಕ್ಕಂತಹ, ಪ್ರಚಾರದ ಹಂಗು ಗುಂಗಿಲ್ಲದೆ ತಮ್ಮಷ್ಟಕ್ಕೆ ತಾವಿರತಕ್ಕಂಥ ಹಳ್ಳಿಯ ಯಾವುದೋ ಮೂಲೆಯಲ್ಲಿರ್ತಕ್ಕಂಥವರನ್ನ ಕರೆಸಿ ಅವರಿಗೆ ಪ್ರಶಸ್ತಿ ಪುರಸ್ಕಾರಗಳನ್ನು ಕೊಡುವ ಮೂಲಕ ಸಮಾಜಕ್ಕೆ ಪರಿಚಯಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರಲ್ಲ, ಆ ಸುಭಾಷ್ ಚಂದ್ರ ಪಾಟೀಲ್ ಟ್ರಸ್ಟ್ ಕಲಬುರಗಿಯಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿದೆ. ಸಮಾಜ ಸೇವೆ, ಸಮಾಜಮುಖಿ ಚಿಂತನೆ, ಶೈಕ್ಷಣಿಕ, ಸಾಮಾಜಿಕ, ಸಾಂಸ್ಕೃತಿಕ, ಸಾಹಿತ್ಯಿಕವಾಗಿ ಸೇವೆ ಮಾಡ್ತಾ ಸಾಗಿದೆ. ಬಸವಾದಿ ಶರಣರ ತಾತ್ವಿಕ ಚಿಂತನೆಗಳನ್ನು ಮೈಗೂಡಿಸಿಕೊಂಡಿರ್ತಕ್ಕಂಥ ಶರಣಗೌಡ ಪಾಟೀಲರು ತಮ್ಮ ತಂದೆಯವರ ನೆನಪಿಗಾಗಿ ಅವರ ಹೆಸರಿನ ಮೇಲೆ ಈ ಟ್ರಸ್ಟ್ ಅನ್ನ ಸ್ಥಾಪಿಸಿಕೊಂಡು ಅವರ ತಂದೆಯವರು ಬದುಕಿದ್ರೆ ಎಷ್ಟು ಕಾರ್ಯ ಮಾಡ್ತಿದ್ರೋ ಅದಕ್ಕಿಂತ ಹೆಚ್ಚಿನ ಕಾರ್ಯವನ್ನ ಒಬ್ಬ ಮಗನಾಗಿ ಅಭೂತಪೂರ್ವವಾಗಿ ಈ ಸಾಹಿತ್ಯ ಲೋಕಕ್ಕೆ, ಸಾಂಸ್ಕೃತಿಕ ಲೋಕಕ್ಕೆ ತಮ್ಮನ್ನು ತಾವು ತೊಡಗಿಸಿಕೊಂಡು ದುಡಿತಾ ಇದ್ದಾರೆ. ಕಲಬುರಗಿಯಲ್ಲಿ ಅವರು ಮಾಡಿರ್ತಕ್ಕಂಥ ಒಂದು ಶರಣ ಸಾಂಸ್ಕೃತಿಕ ಸಮ್ಮೇಳನ ನ ಭೂತೋ ನ ಭವಿಷ್ಯ ಎನ್ನುವಂತೆ ಇವತ್ತಿನವರೆಗೂ ಮಾರ್ದನಿಗೊಳ್ತಾ ಇದೆ. ಅಂತಹ ಅಭೂತಪೂರ್ವ ಕಾರ್ಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಸಾಕಷ್ಟು ಎಷ್ಟೋ ಉದಯೋನ್ಮುಖ ಬರಹಗಾರರು ಬರೀತಾರೆ, ಪ್ರಿಂಟ್ ಮಾಡಲಿಕ್ಕೆ ಅವರ ಹತ್ರ ದುಡ್ಡಿರಲ್ಲ. ಸರ್, ನಾನು ಪುಸ್ತಕ ಬರೆದಿದ್ದೇನೆ, ನನ್ನಲ್ಲಿ ಬರೆಯುವ ಶಕ್ತಿ ಇದೆ, ಪ್ರಕಟಗೊಳಿಸಲಿಕ್ಕೆ ನನಗೆ ಆರ್ಥಿಕ ಸೌಲಭ್ಯ ಇಲ್ಲ ಎಂದು ಬಂದು ಶರಣಗೌಡ ಪಾಟೀಲರನ್ನ ಕೇಳಿದರೆ ಸಾಕು, ಸಾಕಷ್ಟು ಅಂತಹ ಉದಯೋನ್ಮುಖ ಬರಹಗಾರರಿಗೆ ಬೆನ್ನೆಲುಬಾಗಿ ನಿಂತು ಪುಸ್ತಕಗಳನ್ನು ಪ್ರಕಟಿಸಿದ್ದಾರೆ. ಎರಡ್ ಸಾವಿರ ಹದಿನೇಳರಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ಟ್ರಸ್ಟ್ ಬಂಗಾರದ ಪದಕದೊಂದಿಗೆ ಗೌಡ ಪ್ರಶಸ್ತಿ ನೀಡುವುದನ್ನು ಶುರು ಮಾಡಿದರು. ಅಂತಹ ಬಂಗಾರ ಪದಕದೊಂದಿಗೆ ಪ್ರಶಸ್ತಿ ಪಡೆದಂಥವರ ಒಂದು ಸಣ್ಣ ನಾಲ್ಕೈದು ಹೆಸರುಗಳನ್ನು ನಾವು ತಗೊಳ್ಳೋದಾದ್ರೆ, ಹೈಕೋರ್ಟ್ ನ್ಯಾಯಮೂರ್ತಿಗಳಾದ ನರಳಿ ನಾಗರಾಜರವರು, ಗುರುಚ ಅವರು, ವೈಜನಾಥ್ ಬಿರಾದಾರ್ ಖ್ಯಾತ ಹಾಸ್ಯ ನಟ ಬೆಂಗಳೂರವರು, ಡಾಕ್ಟರ್ ಎಸ್ ಪಾಟೀಲ್ರವರು, ಡಾಕ್ಟರ್ ಅಬ್ದುಲ್ ಖದೀರ್ ಬೀದರ್ರವರು, ಪದ್ಮಶ್ರೀ ಡಾಕ್ಟರ್ ಶರಣಬಸವಪ್ಪ ಅಪ್ಪ ಎಂಟನೇ ಪೀಠಾಧಿಪತಿಗಳು ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘ ಕಲಬುರಗಿ, ಇವರು ಕೂಡ ಈ ಟ್ರಸ್ಟ್ನ ಗೌಡ ಪ್ರಶಸ್ತಿಯನ್ನು ಪಡೆದಿದ್ದಾರೆ ಅಂತ ಹೇಳಕ್ಕೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಐವತ್ತೇಳು ಜನರಿಗೆ ಪೂರಕ ಗೌಡ ಪ್ರಶಸ್ತಿಗಳನ್ನು ನೀಡಿ ಬೆನ್ನು ತಟ್ಟಿರ್ತಕ್ಕಂಥ ಕೀರ್ತಿ ಈ ಟ್ರಸ್ಟ್ಗೆ ಸಲ್ಲುತ್ತೆ. ಎರಡ್ ಸಾವಿರ ಹತ್ತೊಂಬತ್ತರಲ್ಲಿ ಬಸವ ಪುರಸ್ಕಾರ ಅನ್ನತಕ್ಕಂತಹ ಪ್ರಶಸ್ತಿಯನ್ನ ಸಾಹಿತ್ಯ ಲೋಕಕ್ಕೆ ಮೀಸಲಾಗಿಟ್ಟರು. ಸಾಹಿತ್ಯ ಕ್ಷೇತ್ರದಲ್ಲಿ ಇಡೀ ರಾಜ್ಯ ಮಟ್ಟದ ಪ್ರಶಸ್ತಿ ಇದಾಗಿದ್ದು ಹಲವಾರು ಕೃತಿಗಳನ್ನು ಆಹ್ವಾನಿಸ್ತಾರೆ, ಆಯ್ಕೆ ಸಮಿತಿಯನ್ನ ನೇಮಕ ಮಾಡ್ತಾರೆ. ಯಾವುದೇ ರೀತಿಯ ಮುಲಾಜಿಲ್ಲದೆ, ಯಾವುದೇ ರೆಕಮೆಂಡ್ಗಳಿಗೆ ತಲೆಬಾಗದೆ ಪಾರದರ್ಶಕವಾಗಿ ಉತ್ತಮ ಕೃತಿಗಳಿಗೆ ಬಸವ ಪುರಸ್ಕಾರವನ್ನು ನೀಡಿ ಬೆನ್ನು ತಟ್ಟಿ ಅವರನ್ನ ಸಂತೋಷಪಡಿಸ್ತಕ್ಕಂಥ ಸಾಂಸ್ಕೃತಿಕ ಲೋಕದ ಶ್ರೀಮಂತರವಾಗಿ ಕಾಣ್ತಕ್ಕಂಥ ನಮ್ಮ ಈ ಟ್ರಸ್ಟ್ನ ಶರಣಗೌಡ ಪಾಟೀಲರಿಗೆ ಒಂದು ಚಪ್ಪಾಳೆ ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಇನ್ನೂ ಅವರ ಹಸಿವು ಸಾಕಾಗ್ಲಿಲ್ಲ. ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಅರವತ್ತೆರಡು ಜನರಿಗೆ ಕೊಡ್ತಾರೆ. ಐವತ್ತೊಂಬತ್ತು ಜನರಿಗೆ ಬಸವ ಪುರಸ್ಕಾರವನ್ನು ನೀಡಿದರು. ಆಮೇಲೆ ಭಾಗ್ಯದ ಬೆಳಕು ಪ್ರಶಸ್ತಿಯನ್ನು ನಿರ್ಮಾಣ ಮಾಡ್ತಾರೆ. ಅಂದ್ರೆ ಸಂಗೀತ ಲೋಕಕ್ಕೆ ಮೀಸಲಿರಿಸ್ತಾರೆ. ಸಂಗೀತ ಕ್ಷೇತ್ರಕ್ಕೆ ಮೀಸಲಾಗಿರ್ತಕ್ಕಂಥ ಈ ಪ್ರಶಸ್ತಿ ಒಬ್ಬ ಶ್ರೇಷ್ಠ ವಿ ಸಿಯಾಗಿ ನಿವೃತ್ತಗೊಂಡಿರ್ತಕ್ಕಂಥ ಡಾಕ್ಟರ್ ಹನುಮಣ್ಣ ದೊರೆ ಅವರಿಗೆ ಈ ಪ್ರಶಸ್ತಿಯನ್ನು ನೀಡುವ ಮೂಲಕ ಎಪ್ಪತ್ಮೂರು ಜನರಿಗೆ ಈ ಪ್ರಶಸ್ತಿ ಇಲ್ಲಿವರೆಗೆ ಸಂದಿದೆ. ಬಿಂಕು ಬಿಗುಮಾನಗಳಿಲ್ಲದೆ ಸರಳತೆ, ಸಹಜತೆ, ಸ್ನೇಹಪರ ಜೀವಿಯಾಗಿರುವ ಡಾಕ್ಟರ್ ಶರಣ ಸಾರಿ ಶರಣಗೌಡ ಪಾಟೀಲ್ರವರು ಈ ಕಾರ್ಯಕ್ರಮಗಳ ಮೂಲಕ ರಾಜ್ಯದಲ್ಲಿ ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನ ಹೆಚ್ಚು ಮಾಡ್ತಾ ಇದ್ದಾರೆ. ಇವರು ನೆರವೇರಿಸಿರ್ತಕ್ಕಂಥ ಶರಣ ತಾತ್ವಿಕ ನೆಲೆಗಟ್ಟಿನಲ್ಲಿ ಇವರು ಸಾಕ್ತಾ ಇದ್ದಾರೆ. ಬಡ ಒಂದು ಹುಡುಗಿ ಯಾವುದೇ ಜಾತಿ, ಧರ್ಮ, ಮತ, ಪಂಥಗಳ ಕಡೆ ಲೆಕ್ಕ ಹಾಕದೆ ಮಾನವೀಯ ನೆಲೆಯಲ್ಲಿ ಹೆಜ್ಜೆ ಇಡ್ತಾ ಇದ್ದಾರೆ. ಬಡ ಹುಡುಗಿಯೊಬ್ಬಳ ಮೆಡಿಕಲ್ ಓದಲಿಕ್ಕೆ ಧನ ಸಹಾಯವನ್ನು ಮಾಡಿರ್ತಕ್ಕಂಥ ಧನಿಕರಿವರು. ನಾಲ್ಕು ಅಂಗವಿಕಲ ಮಕ್ಕಳನ್ನು ದತ್ತು ಪಡೆದು ಪಡೆದುಕೊಂಡು ಅವರ ಶಿಕ್ಷಣಕ್ಕೆ ನೆರವು ನೀಡಿರ್ತಕ್ಕಂಥ ಶರಣ ಗೌಡ್ ಪಾಟೀಲರು. ಸಾಮೂಹಿಕ ವಿವಾಹಗಳ ನೆರವ ನೆರವೇರಿಸಿ ನೆರವೇರಿ ನೆರವೇರಿಸುವ ಮೂಲಕ ಬಡ ಕುಟುಂಬಗಳ ಕಲ್ಯಾಣ ಕಾರ್ಯಕ್ಕೆ ಕೈಜೋಡಿಸಿರ್ತಕ್ಕಂಥ ಗೌಡ್ರು ಇವರು. ಹೀಗಾಗಿ ಮಾನವೀಯ ನೆಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಶರಣಗೌಡ ಪಾಟೀಲ್, ಸುಭಾಷ್ ಚಂದ್ರ ಪಾಟೀಲ್ ಟ್ರಸ್ಟ್ ಪಾಳ ಇವರ ಶಕ್ತಿ ಇನ್ನೂ ಹೆಚ್ಚಾಗಲಿ. ಇವರಿಗೆ ಆ ದೇವರು ಆ ಎಲ್ಲ ನಮ್ಮ ಶಿವಶರಣರ ಆಶೀರ್ವಾದದೊಂದಿಗೆ ಅವರ ಕೈ ಬಲಗೊಳ್ಳಲಿ, ಇವರ ಸಮಾಜಮುಖಿ ಕಾರ್ಯಗಳು ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಾಗಲಿ ಅಂತ ತಮ್ಮೆಲ್ಲರ ಚಪ್ಪಾಳೆಯ ಮೂಲಕ ಮತ್ತೊಮ್ಮೆ ನಾನು ಅವರಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದೇನೆ. ಅವರ ಆತ್ಮೀಯ ಕರೆಗೆ ಹೋಗೊಟ್ಟು ಈ ಪ್ರಾಸ್ತಾವಿಕ ನುಡಿಗಳನ್ನು ನೀಡಬೇಕು ಎನ್ನುವ ಅವರ ಪ್ರೀತಿಯ ಅಕ್ಕರೆಯ ಒಂದು ಕರೆಗೆ ಹೋಗೊಟ್ಟು ಬಂದು ಈ ಅವಕಾಶ ನೀಡಿರ್ತಕ್ಕಂಥ ಅವರಿಗೆ ತಮ್ಮೆಲ್ಲರಿಗೆ ಮತ್ತೊಮ್ಮೆ ನಾನು ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.